ಜೀವನದ ನಾಲ್ಕು ಕಹಿ ಸತ್ಯಗಳು. ಮೊದಲ ಕಹಿ ಸತ್ಯ: ಜೀವನದಲ್ಲಿ ನೀವು ಎಂದಿಗೂ ಯಾರನ್ನೂ ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ. ಎರಡನೇ ಕಹಿ ಸತ್ಯ: ಜೀವನದಲ್ಲಿ ನಿಮ್ಮ ಜವಾಬ್ದಾರಿಗಳು ಎಂದಿಗೂ ಮುಗಿಯೋದೇ ಇಲ್ಲ. ಮೂರನೇ ಕಹಿ ಸತ್ಯ: ನೀವು ಇತರರಿಗಾಗಿ ಎಷ್ಟೇ ಬದುಕಿದರೂ ಜೀವನದಲ್ಲಿ ನಿಮ್ಮನ್ನು ಯಾರೂ ಗೌರವಿಸೋದೇ ಇಲ್ಲ. ನಾಲ್ಕನೇ ಕಹಿ ಸತ್ಯ: ನೀವು ಬಯಸಿದರೂ ಯಾರ ಜೀವನವನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ. ಅವರು ಈಗಾಗಲೇ ಬಯಸಿದ ಫಲವನ್ನು ಪಡಿತಾ ಇದ್ದಾರೆ. ಅವರ ಚಿಂತೆ ಬಿಟ್ಟು ನೀವು ಬದುಕಲು ಕಲಿಯಿರಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.